ಅಂದ್ರೆ ಅಮಿತ್ ಶಾ ಅಸಮರ್ಥ ಹೋಮ್ ಮಿನಿಸ್ಟರ್. ಅಮಿತ್ ಶಾ
ಇನ್ನು ಎರಡು ಬಿಲ್ಗಳಿದೆ.
ಮಾನ್ಯ ಸಭಾಪತಿಗಳೇ,
ಕೆಳಗಡೆ ಮನೆಯಲ್ಲಿ ನಂದು ರಿಪ್ಲೈ ಕೂಡ ಇದೆ.
ಕಡತದಿಂದ ತೆಗಿಬೇಕು.
ಮಾತನಾಡೋದಕ್ಕೂ ಹೋಗೋದಿಲ್ಲ.
ಕಡತದಿಂದ ತೆಗೆದುಹಾಕಿದ್ದೇನೆ.
ಕ್ಷಮೆ ಕೇಳಬೇಕು.
ನನಗೆ ಗೊತ್ತಿಲ್ಲ.
ಇಲ್ಲ, ಕ್ಷಮೆ ಕೇಳಬೇಕು. ಏನಿದು?
ಅಂದ್ರೆ ಅಮಿತ್ ಶಾ ಅವರು ಅಸಮರ್ಥ ಹೋಮ್ ಮಿನಿಸ್ಟರ್. ಅಮಿತ್ ಶಾ ಅವರು ಅಸಮರ್ಥ ಹೋಮ್ ಮಿನಿಸ್ಟರ್.
ಬಾಂಗ್ಲಾದೇಶ ಬರೋದಿಲ್ಲ.
ಯಾರು ಬಾಂಗ್ಲಾದೇಶಿಗಳನ್ನ
ಬರೋದಿಲ್ಲ.
ಸಾಧ್ಯ ಇಲ್ಲ.
ನಿಮ್ಮ ಹಣೆ ಬಾರಿ ಏನಾಯ್ತು ಎಂಬುದು ಮೂರು ಬೈ ಎಲೆಕ್ಷನ್ ನೋಡ್ಕೊಂಡು ಇನ್ನೂ ಬುದ್ಧಿ ಬಂದಿಲ್ಲ.
ನೀವು ಅಧಿಕಾರಕ್ಕೆ
ಮೂರು ಬೈ ಎಲೆಕ್ಷನ್ ಮಾಡಿದ್ರಲ್ಲ, ದೊಡ್ಡ ದೊಡ್ಡವ್ರು ನಿಂದಿರಿಸಿ, ಇನ್ನು ನಿಮ್ಗೆ ಬುದ್ಧಿ ಬಂದಿಲ್ಲ.
ನಮಗೆ ಅರಿವಿದೆ.
ಬಾಂಗ್ಲಾದೇಶಗಳು ಇಲ್ಲಿ ಬರ್ತಾ ಇದ್ದಾರೆ. ಪರಮೇಶ್ವರ್ ಸಾಹೇಬ್ರು ನೋಡ್ತಾ ಇರೋದು.
ಅಮಿತ್ ಶಾ
ಇಲ್ರಿ, ಬಾಂಗ್ಲಾದೇಶಗಳು ಇಲ್ಲಿ ಬರ್ತಾ ಇದ್ರೆ ಗಡಿ ಕಾಯೋದು ಪರಮೇಶ್ವರ್ ಸಾಹೇಬ್ರ ಕೆಲಸ. ಹೆಂಗ್ ಬರ್ತಾ ಇದ್ದಾರೆ? ಹೆಂಗ್ ಬರ್ತಾ ಇದ್ದಾರೆ ಬಾಂಗ್ಲಾದೇಶಗಳು ಇಲ್ಲಿಗೆ? ಹೆಂಗೆ ವಿದೇಶಿಗಳು ಬರ್ತಾ ಇದ್ದಾರೆ ಇಲ್ಲಿ? ಅಮಿತ್ ಶಾ ಅವ್ರು ಏನ್ ಮಾಡ್ತಾ ಇದ್ದಾರೆ? ಏನ್ ಮಾಡ್ತಾ ಇದ್ದಾರೆ? ಬರೇ ಸರ್ಕಾರ ಬೀಳ್ಸಕ್ಕೆ ಬರೇ ಅಮಿತ್ ಶಾ ಬೀಳ್ಸಕ್ಕೆ ನಾಚಿಕೆ ಬರ್ಬೇಕು. ಅಸಮರ್ಥ ಹೋಮ್ ಮಿನಿಸ್ಟರ್, ಅಸಮರ್ಥ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು. ಹೆಂಗ್ ಬರ್ತಾ ಇದ್ದಾರೆ ಬಾಂಗ್ಲಾದೇಶಿ? ಬೆಂಗಳೂರಿಗೆ, ಬಿಹಾರಿಗೆ ಹೆಂಗ್ ಬರ್ತಾ ಇದ್ದಾರೆ? ಹೆಂಗ್ ಬರ್ತಾ ಇದ್ದಾರೆ?
ನಾಲಿಗೆ ಮೇಲೆ ಬಿಗಿ ಇರ್ಲಿ.
ಏ, ಏನ್
ಮೇಲೆ ಹಿಡ್ತಾನೆ ಇರೋದು ನಿನಗೆ ಇರ್ಬೇಕು.
ನೋಡ್ತೀವಿ ನಾವು.
ಇವ್ರ ಡಿಪಾರ್ಟ್ಮೆಂಟ್ ಯೋಗ್ಯತೆ ಇಲ್ಲ ಇವ್ರಿಗೆ.
ಏನ್ ಬಹಳ ದೊಡ್ಡ ಇವರು.
ಇವರು
ಇವ್ರು ಕೇಳ್ದಂಗೆ ಇಟ್ಕೋಬೇಕು ನಾವಿಲ್ಲಿ.
ಮಾನ್ಯ ಸಭಾಪತಿಗಳೇ,
ಬಾಂಗ್ಲಾದೇಶಗಳು ಬರ್ತಾರೆ, ಏನು ಮಾತಾಡ್ಬಾರ್ದಂತೆ.
ಏಕವಚನದಲ್ಲಿ ಮಾತಾಡ್ತಾರೆ ಅವನು.
ಕೂತ್ಕೊಳ್ರಿ.
ಇಲ್ಲ ಅಧ್ಯಕ್ಷರೇ, ನಾಲ್ಗೆ ಬೀದಿ ಇದ್ ಮಾತಾಡಿದಂತೆ ನಿಮ್ ನಾಲ್ಗೆ ನೋಡಿದೀವಿ ನಾವು.
ಮಾನ್ಯ ಸಭಾಪತಿಗಳೇ,
ದಯಮಾಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಒಂದು ನಿಮಿಷ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ. ನೋಡಿ, ಮಂತ್ರಿಗಳಾದಂಥವ್ರು ನೀವು ನಡು ನಡು ಈ ಥರ ಮಾತಾಡಿ ಏನು? ಈ ಅದೇ ಸಭಾಪತಿಗಳ ಗೌರವ ಇರ್ಬೇಕಲ್ಲ ಈ ಪೀಠಕ್ಕೆ. ಬೇಕು ಬೇಕಾದ್ರೆ ಎದ್ದು ಕೂತ್ಕೊಳ್ಳಿ, ನಿಮ್ಗೆ ಹೇಳಕತ್ತೀನಿ ನಾನು. ನೋಡಿ ರೇ,
ವಿರೋಧ ಪಕ್ಷದ ನಾಯಕ ಸ್ಥಾನ ಒಂದು ಸಂವಿಧಾನಬದ್ಧ ಸ್ಥಾನ.
ಹೆಂಗ್ರಿ ಬರ್ತಾ ಇದಾರೆ ಇಲ್ಲಿ? ಬಾಂಗ್ಲಾದೇಶಿಗಳು ಹೆಂಗ್ ಬರ್ತಾ ಇದಾರೆ ಇಲ್ಲಿ?
ಅದಕ್ಕೆ ಒತ್ತು ಇದ್ದಾರೆ.
ಹೇಳಿ, ಬಾಂಗ್ಲಾದೇಶಿಗಳು ಹೆಂಗ್ ಬರ್ತಾ ಇದಾರೆ ಇಲ್ಲಿ?
ಅಮಿತ್ ಶಾ ಇರೋತ್ತಿಗೆನೆ ಒತ್ತುವರಿ
ಅದೇನು ಹೋಮ್ ಮಿನಿಸ್ಟರ್ ಬರ್ಬೇಕಾ?
ಅಮಿತ್ ಶಾ ಅವರು ಸದನದ ಕ್ಷಮೆ ಕೇಳ್ಬೇಕು ಅವರು.
ಅಮಿತ್ ಶಾ ಇರೋತ್ತಿಗೆನೆ ಒತ್ತುವರಿ ಆಗ್ತಾ ಇರೋದು.
ಒಂದು ನಿಮಿಷ,
ಅವರು ಸದನದ ಕ್ಷಮೆ ಕೇಳಬೇಕು.
ಒಂದು ನಾ ಹೇಳ್ತೀನಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಅಮಿತ್ ಶಾ ಅವರು ಇರೋತ್ತಿಗೆ ಗಂಟು ಮುಟ್ಟೆ ಕೊಟ್ಕೊಂಡು ಓಡ್ತಾ ಇರೋದು.
ಏಯ್ ಇದು ನಾ ಹೇಳ್ತೀನಿ ನೋಡಿ, ಒಂದು ನಿಮಿಷ, ಒಂದು ನಿಮಿಷ ರೀ. ಏಯ್ ಒಂದು ನಿಮಿಷ. ಅದು ನೋಡಿ, ಅದು ಏ ಹೇಳಿ ನಾರಾಯಣ ಸ್ವಾಮಿ, ಹೇಳಿ, ನಾ ಹೇಳ್ತೀನಿ ನೋಡಿ. ಏಯ್ ಕೂಡಪ್ಪ,
ಮಾನ್ಯ ಸಭಾಪತಿಗಳೇ, ಅಸಮರ್ಥ
ಎಮರ್ಜೆನ್ಸಿ ಬಗ್ಗೆ ಮಾತಾಡ್ಬೋದು, ರಾಜೀವ್ ಗಾಂಧಿ ಅವ್ರ ಬಗ್ಗೆ
ಅದನ್ನು ಕಡತದಿಂದ ತೆಗೆದಾಕಿ,
ಅಮಿತ್ ಶಾ ಹೆಸರು ತಗೊಂಡು ಅಸಮರ್ಥ ಅಂದ್ರು, ಅದು ಕ್ಷಮೆ ಕೇಳಬೇಕು.
ಮಾತಾಡ್ಬೋದು, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಕ್ಕಾಗಲ್ಲ
ಅವರು ಅವ್ರು ಕ್ಷಮೆ ಕೇಳಬೇಕು.
ಕಡತದಿಂದ ತೆಗೆದಾಕಿನಿ, ಕಡತದಿಂದ ತೆಗೆದಾಕಿನಿ, ಕಡತದಿಂದ ತೆಗೆದುಹಾಕಿದ್ದೇನೆ, ಕಡತದಿಂದ ತೆಗೆದುಹಾಕಿದ್ದೇನೆ.
ಇಲ್ಲ ಅಧ್ಯಕ್ಷರೇ, ಎಮರ್ಜೆನ್ಸಿ ಬಗ್ಗೆ ಮಾತಾಡ್ಬೋದು, ರಾಜೀವ್ ಗಾಂಧಿ ಅವ್ರ ಬಗ್ಗೆ ಮಾತಾಡ್ಬೋದು, ಅಮಿತ್ ಶಾ ಅವರು ಏನು ಸಂವಿಧಾನಕ್ಕಿಂತ ದೊಡ್ಡವರಾ?
ಇವರು ಯೋಗ್ಯತೆ ನಮಗೆ ಗೊತ್ತಿದೆ, ಅವ್ರು ಮೊದಲೇ ಡಿಸೈಡ್ ಮಾಡ್ಕೊಂಬಂದಾರ. ನೀವೇನು ಬಿಲ್ ಪಾಸ್ ಮಾಡ್ಲಿಕ್ಕೆ ಅವಕಾಶ ಕೊಡ್ರಿ.
ಹೇಳಿ ಕೇಳೋದು ಏನು ಮಾಡಲಿ?
ಅವರು ಕ್ಷಮೆ ಕೇಳಬೇಕು.
ಏನ್ ಮಾಡ್ತಾರೆ ಅವ್ರು? ಅದೇ ಮಾಡ್ತಾರೆ ಸರ್. ಅವ್ರಿಗೇನ ಸಂವಿಧಾನ ಬಗ್ಗೆ ಏನಾದ್ರು ಗೌರವ ಐತೆ ಅವ್ರಿಗೆ?
ನೀವು ಬಿಲ್ ಮಾಡಿ ಮಾಡಿ ಮಾಡಿ
ನೀತಿ ನಿಯಮ ಐತೆ ಅವ್ರಿಗೆ?
ಮಾನ್ಯ ಸಭಾಪತಿಗಳೇ,
ಮಾಡಿ ಬಿಲ್ಲು.
ಅವ್ರ ನೀತಿ ನಿಯಮ ಐತೆ ಬರೋದಿಲ್ಲ ಅವರು.
ಅವ್ರ ಕ್ಷಮೆ ಕೇಳಬೇಕು.
ಸಂವಿಧಾನ ವಿರೋಧಿಗಳು ಬಿಲ್ ಪಾಸ್ ಮಾಡಿದ್ದಾರೆ.
ಅವ್ರ ಕ್ಷಮೆ ಕೇಳಬೇಕು.
ನೀವು ತಗೊಳ್ಳಿ ಸರ್.
ಮಾನ್ಯ ಸಭಾಪತಿಗಳೇ, ನಾನು ರವಿ, ನಾನು
ಆ ಬಿಲ್ ಮಾತಾಡ್ರಿ ಅವರು,
ಮಾನ್ಯ ಸಭಾಪತಿಗಳೇ,
ಇನ್ನೂ ಎರಡು
ಕೂಡ್ರಿ ಮಾತು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಅಮಿತ್ ಶಾ ಅವರನ್ನ ಅಸಮರ್ಥ ಅಂದಿರೋದು ಕಡತದಿಂದ ತೆಗಿಬೇಕು ಮತ್ತು ಕ್ಷಮೆ ಕೇಳಬೇಕು.
ಬಿಲ್ಗಳಿದೆ, ಇನ್ನೂ ಎರಡು ಬಿಲ್ಗಳಿದೆ ಮತ್ತು ಕೆಳಗಡೆ ಮನೆಯಲ್ಲಿ ನಂದು ರಿಪ್ಲೈ ಕೂಡ ಇದೆ. ಆದ್ರಿಂದ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ.
ಕಡತದಿಂದ ತೆಗೆದು ಹಾಕಿದ್ದೇನೆ.
ತಮ್ಮ ಅನುಮತಿ ಮೇಲೆ
ಕ್ಷಮೆ ಕೇಳಬೇಕು, ಇಲ್ಲ ಕ್ಷಮೆ ಕೇಳಬೇಕು.
ನನಗೆ ಗೊತ್ತಿಲ್ಲ, ಅದು ನೀವು ಕೇಳ್ಕೊಳ್ಳಿ.
ಏನಿದು? ಎಂತ ದುಂಡಾವರ್ತಿ ಇದು? ಈ ದುಂಡಾವರ್ತಿಗೆ ಅವಕಾಶ ಕೊಡಬಾರ್ದು.
ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ
ಕೂಡ್ರಿ
ಇಂಥ ದುಂಡಾವರ್ತಿಗೆ
ಅಪರಾಧಗಳ
ಇವ್ರೇ,
ಅವಕಾಶ ಕೊಡಬಾರ್ದು.
ಪ್ರತಿಬಂಧಕ ವಿಧೇಯಕ 2025
ಅವರು ಸದನದ ಕ್ಷಮೆ ಕೇಳಬೇಕು.
ಕೂಡ ಕೊಡ್ತಾರೆ.
ಇಲ್ಲ ಅಂತಂದ್ರೆ ನಾವು ಧಿಕ್ಕಾರ ಆಗ್ತೇವೆ.
ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಇಂಥ ಅಸಮರ್ಥರು ಇವ್ರು ಯಾರು ಅನ್ನೋದು ನಮಗೂ ಗೊತ್ತು.
ವಿಧಾನಸಭೆಯಿಂದ ತಿದ್ದುಪಡಿಯಾದ ಅನುಸೃತ ರೂಪದಲ್ಲಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ವಿಧೇಯಕ 2020 ಪ್ರಸ್ತಾವದ ಪರವಾಗಿರೋ ಹೌದು ಎನ್ನಬೇಕು, ಪ್ರಸ್ತಾವದವರು ಇಲ್ಲ ಎನ್ನಬೇಕು.
ಮಾನ್ಯ ಸಭಾಪತಿಗಳೇ, ಇದು ಸರಿಯಲ್ಲ. ಇದು ಮಾನ್ಯ ಸಭಾಪತಿಗಳೇ, ಇದು ಸರಿಯಲ್ಲ. ಅವರು ಕ್ಷಮೆ ಕೇಳಬೇಕು, ಸದನದ ಕ್ಷಮೆ ಕೇಳಬೇಕು.
ಪ್ರಸ್ತಾವವನ್ನು ಪರವಾಗಿಂದ ಭಾವಿಸುತ್ತೇನೆ. ಪ್ರಸ್ತಾವವನ್ನು ಪರವಾಗಿದೆ, ಪ್ರಸ್ತಾವವನ್ನು ಪರವಾಗಿದೆ, ಪ್ರಸ್ತಾವ ಅಂಗೀಕಾರವಾಗಿದೆ.
ಅವರು ಅಸಮರ್ಥ ವ್ಯಕ್ತಿ ಇಲ್ಲಿ ಇವತ್ತು ಬೇರೆಯವ್ರನ್ನ ಅಸಮರ್ಥ ಅಂತಾರೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ತೆಗೆದುಕೊಳ್ಳೋದು. 2ರಿಂದ 10ನೇವರೆಗಿನ ಖಂಡಗಳು ವಿಧೇಯಕದ ಭಾಗ.
ಅಸಮರ್ಥರು ಯಾರು ಅನ್ನೋದು ಇವತ್ತು ಸಾಬೀತಾಗಬೇಕು.
ಪ್ರಸ್ತಾವದ ಪರವಾಗಿರೋ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ್ನೋರ ಪರವಾಗಿದೆ, ಪ್ರಸ್ತಾವ ಹೌದನ್ನೋ ಪರವಾಗಿದೆ.
ಧಿಕ್ಕಾರ.